ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಜಸ್ಟ್ ಫಾರ್ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಮನೆಗೆ ಯಾವ ಯಾವ ಪಕ್ಷಿ ಬಂದರೆ ಆಪತ್ತು ಎದುರಾಗುತ್ತದೆ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಕೊನೆಯಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಕೆಲವೊಮ್ಮೆ ಮನೆಗೆ ಪಕ್ಷಿಗಳು ಬಂದು ಹೋಗುತ್ತವೆ. ಇದನ್ನು ನಮ್ಮ ಹಿರಿಯರು ಶುಭವೆಂದು ಹೇಳುತ್ತಿದ್ದರು. ಆದರೆ ಎಲ್ಲ ರೀತಿಯ ಪಕ್ಷಿಗಳು ಮನೆಗೆ ಬರುವುದು ಶುಭವಲ್ಲ. ಕೆಲವೊಂದು ಪಕ್ಷಿಗಳು ಮನೆಗೆ ಬರುವುದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಯಾವೆಲ್ಲ ಪಕ್ಷಿಗಳು ಮನೆಗೆ ಬಂದರೆ ಅಶುಭ? ನಾವು ಮನೆಯ ಅಂಗಳದಲ್ಲಿ ವಿವಿಧ ಪಕ್ಷಿಗಳು ಬಾನಲ್ಲಿ ಹಾರುವುದನ್ನು ನೋಡುತ್ತೇವೆ. ಕೆಲವೊಮ್ಮೆ ಅವುಗಳು ನಮ್ಮ ಮನೆಯೊಳಗೂ ಬಂದಿರಬಹುದು. ಸ್ವಚ್ಛವಾದ ಬಾನಂಗಳದಿ ಹಾರುವ ಪಕ್ಷಿಗಳನ್ನು ನೋಡಿದಾಗೆಲ್ಲ ನಾವು ಪಕ್ಷಿಗಳಾಗಿದ್ದರೆ ಆಕಾಶವನ್ನು ಮುಟ್ಟಬಹುದಾಗಿತ್ತಲ್ಲವೇ ಎಂದೆನಿಸುತ್ತಿತ್ತು. ಅವುಗಳ ಕೂಗು, ಅವುಗಳ ಹಾರಾಟ, ಅವುಗಳ ಆಟವನ್ನು ನೋಡಿದಾಗೆಲ್ಲ ನಮ್ಮ ಈ ಮಾನವ ಜೀವನದ ಮೇಲೆ ಜಿಗುಪ್ಸೆ ಬಂದಂತಾಗುತ್ತದೆ. ಕೆಲವು ಪಕ್ಷಿಗಳನ್ನು ನೋಡುವುದು, ಅವುಗಳ ಧ್ವನಿಯನ್ನು ಕೇಳುವುದು ಸಾಮಾನ್ಯವೆಂದು ನಾವು ಭಾವಿಸುತ್ತೇವೆ. ಆದರೆ ಧಾರ್ಮಿಕ ಗ್ರಂಥಗಳಲ್ಲಿ ಇದಕ್ಕೆ ವಿವಿಧ ರೀತಿಯ ಅರ್ಥವೇ ಇದೆ. ಧಾರ್ಮಿಕ ಗ್ರಂಥಗಳು ನಮಗೆ ಇದರ ಬಗ್ಗೆ ಶುಭ ಮತ್ತು ಅಶುಭ ಸೂಚನೆಯನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಕೆಲವು ಪಕ್ಷಿಗಳು ಸಂತೋಷ, ಶಾಂತಿ, ನೆಮ್ಮದಿಯ ಸೂಚನೆಯನ್ನು ನೀಡಿದರೆ ಇನ್ನೂ ಕೆಲವೊಂದು ದುಃಖ, ನಕಾರಾತ್ಮಕತೆಯ ಸೂಚನೆಯನ್ನು ನೀಡುತ್ತದೆ. ಮನೆಯಲ್ಲಿ ಬಾವಲಿ ಏನಾದರೂ ಬಂದರೆ ಬಾವಲಿಗಳು ರಾತ್ರಿ ಸಮಯದಲ್ಲಿ ಹಾರಾಡುವುದರಿಂದ ಮತ್ತು ಅದು ತಲೆ ಕೆಳಗಾಗಿ ನೇತಾಡುವುದರಿಂದ ಅದನ್ನು ನಕಾರಾತ್ಮಕತೆಯ ಸೂಚನೆ ಮತ್ತು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಮನೆಗೆ ಬಾವುಲಿಗಳು ಬಂದರೆ ಅದನ್ನು ಅಶುಭವೆಂದು ಹಾಗೂ ಯಾವುದೋ ಒಂದು ದೊಡ್ಡ ಸಮಸ್ಯೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅದೇ ಚೀನಾದಲ್ಲಿ ಬಾವಲಿಯನ್ನು ಶುಭ ಮತ್ತು ಸಂಪತ್ತು ನೀಡುವ ಪಕ್ಷಿ ಎಂದು ಪರಿಗಣಿಸಲಾಗುತ್ತದೆ. ಆದರೆ ಭಾರತೀಯ ಸಂಪ್ರದಾಯದಲ್ಲಿ ಹಾಗೂ ನಂಬಿಕೆಗಳಲ್ಲಿ ಇದನ್ನು ಅಶುಭ ಅಥವಾ ಕೆಟ್ಟ ಸೂಚನೆಯೆಂದೇ ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ನಾವು ಕಾಗೆಯನ್ನು ನೋಡುವುದು ನಮಗೆ ಭವಿಷ್ಯದ ಬಗ್ಗೆ ಸೂಚನೆಯನ್ನು ನೀಡುತ್ತದೆ. ಕಾಗೆ ಇದ್ದಕ್ಕಿದ್ದಂತೆ ತಲೆಯ ಮೇಲೆ ಕುಳಿತರೆ ಅದು ಗೌರವವನ್ನು ಪಡೆಯುವ ಸಂಕೇತವೂ ಆಗಿರಬಹುದು. ಆದರೆ ಅನೇಕ ಕಾಗೆಗಳು ಮನೆಗೆ ಬಂದು ಶಬ್ದ ಮಾಡಲು ಪ್ರಾರಂಭಿಸಿದರೆ ಅದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ ಮತ್ತು ಅದು ಕೆಲವು ಅಪಾಯ ಅಥವಾ ಆಘಾತದ ಮುನ್ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ಪಾರಿವಾಳ. ಪಾರಿವಾಳ ನೋಡುವುದಕ್ಕೆ ಅತ್ಯಂತ ಶಾಂತ ಸ್ವಭಾವದ ಪಕ್ಷಿ. ಯಾವ ಪಕ್ಷಿಯ ತಂಟೆಗೂ ಹೋಗದ ಪಕ್ಷಿ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಪಾರಿವಾಳಗಳು ಮನೆಯಲ್ಲಿ ಗೂಡನ್ನು ಕಟ್ಟುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಮುಂಜಾನೆ ಸಮಯದಲ್ಲಿ ನಾವು ಪಾರಿವಾಳಗಳು ಕೂಗುವುದನ್ನು ಕೇಳಿದರೆ ಅದು ಪ್ರೇಮ ಸಂಬಂಧದಲ್ಲಿ ಮಾಧುರ್ಯ ಹೆಚ್ಚಾಗಲಿದೆ ಎಂಬುದರ ಸಂಕೇತ. ಅದೇ ಸಂಜೆ ಸಮಯದಲ್ಲಿ ಪಾರಿವಾಳಗಳ ಧ್ವನಿಯನ್ನು ಜಗಳ ಅಥವಾ ಕಳ್ಳತನದ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ರಣಹದ್ದು.
ರಣಹದ್ದುಗಳು ಮರಣ ಹೊಂದಿದ ಆತ್ಮಗಳೊಂದಿಗೆ ಸಂಬಂಧವನ್ನು ಹೊಂದಿದೆ ಎಂದು ಪರಿಗಣಿಸಲಾಗುತ್ತದೆ. ನಾವು ನಮ್ಮ ಮನೆಯ ಸುತ್ತಮುತ್ತ ರಣಹದ್ದುಗಳನ್ನು ನೋಡಿದರೆ ಅದನ್ನು ಅತ್ಯಂತ ಅಶುಭ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ರಣಹದ್ದು ಕಾಣಿಸಿಕೊಂಡರೆ ಅದು ಮನೆಯಲ್ಲಿ ನಡೆಯಬಹುದಾದ ಜಗಳ, ಹಣಕಾಸಿನ ನಷ್ಟವನ್ನು ಸಂಕೇತಿಸುತ್ತದೆ. ಇದು ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ಹಾಳಾಗಬಹುದು ಎಂದು ಸೂಚಿಸುತ್ತದೆ. ಮನೆಯಲ್ಲಿ ಗೂಬೆ ಕಂಡರೆ ಲಕ್ಷ್ಮೀ ದೇವಿಯ ವಾಹನವಾಗಿ ನಾವು ಗೂಬೆಯನ್ನು ನೋಡಬಹುದಾಗಿದೆ. ಕೆಲವು ಸಂದರ್ಭಗಳಲ್ಲಿ ನಾವು ಗೂಬೆಯನ್ನು ಮನೆಯಲ್ಲಿ ನೋಡಿದ್ದಾದರೆ ಅದು ಶುಭವೆಂದು ಪರಿಗಣಿಸಲಾಗುತ್ತದೆ. ಅದರಲ್ಲೂ ದೀಪಾವಳಿ ಹಬ್ಬ ದಿನದಂದು ನಾವು ಗೂಬೆಯನ್ನು ನೋಡಿದ್ದಾದರೆ ಅದು ಶುಭ ಸೂಚನೆಯಾಗಿದೆ. ಇದು ನಮಗೆ ಸಂಪತ್ತು ಸಮೃದ್ಧಿಯು ಎದುರಾಗಬಹುದು ಎಂಬುದನ್ನು ಹೇಳಲಾಗುತ್ತದೆ. ಲಕ್ಷ್ಮೀದೇವಿಯು ನಿಮ್ಮ ಮನೆಯನ್ನು ಅನುಗ್ರಹಿಸುವ ಮುನ್ನ ಈ ಸೂಚನೆ ದೊರೆಯುವುದು. ಇನ್ನಿತರ ದಿನಗಳಲ್ಲಿ ಮನೆಯಲ್ಲಿ ಗೂಬೆಯನ್ನು ನೋಡುವುದು ಅಶುಭ. ಇದು ಪ್ರಗತಿಯು ಹಾಳಾಗಬಹುದು ಎಂಬುದನ್ನು ಹೇಳಲಾಗುತ್ತದೆ. ನಕಾರಾತ್ಮಕ ಶಕ್ತಿ ಹೆಚ್ಚಾಗಬಹುದು ಎಂಬುದನ್ನು ಹೇಳಲಾಗುತ್ತದೆ. ಸ್ನೇಹಿತರೆ, ನಿಮ್ಮ ಮನೆಗೆ ಯಾವುದಾದರೂ ಪಕ್ಷಿ ಬಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ನಮಗೆ ಇನ್ನಷ್ಟು ವಿಡಿಯೋ ಹಾಕುವುದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ಕೇಳಿದ್ದಕ್ಕೆ, ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you so much.